ಇವತ್ತು ನಮ್ಮ ಚಿಕ್ಕಬಳ್ಳಾಪುರದ ಇದೀಗ ತಾನೇ ಸೆಕೆಂಡ್ ಪಿ ಯು ಸಿ ಪರೀಕ್ಷೆಯನ್ನು ಮುಗಿಸ್ಕೊಂಡು C E T ಮತ್ತು NEET ತರಬೇತಿ ಉಚಿತ ಆ, ತರಬೇತಿ ಒಂದು ಶಿಬಿರಕ್ಕೆ ಕಾರ್ಯಾಗಾರವನ್ನು ಇಲ್ಲಿ ಹಮ್ಮಿಕೊಂಡಿದ್ದು, ಆ, ಈ ಒಂದು ಮುನ್ಸಿಪಲ್ ಕಾಲೇಜಿನ ಪ್ರಾಂಶುಪಾಲರು ಆ, ಇಲ್ಲಿ ಸ್ಥಳಾವಕಾಶವನ್ನು, ಪರೀಕ್ಷೆಗಳು ಇಷ್ಟೊಂದೆಲ್ಲ ನಡೀತಾ ಇದ್ರೂ ಇಲ್ಲಿ ಅವಕಾಶ ಮಾಡಿಕೊಟ್ಟಿರ್ತಾರೆ. ಇದರ ಒಂದು ಸಬ್ ಸದುಪಯೋಗವನ್ನು ಎಲ್ಲ ಮಕ್ಕಳು ಪಡ್ಕೊಳ್ಬೇಕು ಅಂತ ನಾನು ಆ, ಮನಸ್ಫೂರ್ತಿಯಾಗಿ ನಾನು ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಇದನ್ನು ಇಂಥ ಒಂದು ಅವಕಾಶ ಸಿಗೋದಿಲ್ಲ, ಸಿಕ್ಕಿರ್ತಕ್ಕಂಥ ಅವಕಾಶನ ಮಕ್ಕಳು ಪಡ್ಕೊಳ್ಬೇಕು. ಆ, ನೀವು ಹೊರಗಡೆ ಹೋತಂದರೆ ಲಕ್ಷಾಂತರ ರೂಪಾಯಿ ಕೊಟ್ಟರೆ ನಮಗೆ C E T ಮತ್ತು NEET ತರಬೇತಿ ಇವತ್ತು ಸಿಗ್ತಾ ಇಲ್ಲ. ಅಂಥದನ್ನು ನಮ್ಮ ಚಿಕ್ಕಬಳ್ಳಾಪುರದ ಎಲ್ಲ ಯುವಕರಿಗೂ, ಪಿ ಯು ಸಿ ಆಗಿರ್ತಕ್ಕಂಥ ಮಕ್ಕಳಿಗೆ ನಮ್ಮ ಪ್ರದೀಪ್ ಈಶ್ವರ್ ಅವರು ಕಲ್ಪಿಸ್ಕೊಟ್ಟಿದ್ದಾರೆ. ಅವರಿಗೆ ನಾವು ಚಿಕ್ಕಬಳ್ಳಾಪುರ ಜನತೆ ನಾವೆಲ್ಲರೂ ಅವ್ರಿಗೆ ಆಭಾರಿಯಾಗಿರ್ತೇವೆ. ಇದನ್ನು ಸದುಪಯೋಗ ಪಡ್ಕೊಡಿ ಅಂತ ನಾನು ಅವರಿಗೆ ಮನಸ್ಫೂರ್ತಿಯಾಗಿ ಕೇಳ್ಕೊಳ್ತಾ ಇದ್ದೀನಿ. ಟ್ವೆಂಟಿ ಡೇಸ್ ಸರ್, ಇಪ್ಪತ್ತು ದಿನಗಳ ಒಂದು.
ಯಾವಾಗಿಂದ ಪ್ರಾರಂಭ?
ಸೊ ಇವತ್ತಿಂದ ಪ್ರಾರಂಭ ಆಗ್ತಾ ಇದೆ ಸರ್. ಆ, ಇಪ್ಪತ್ತು ದಿನಗಳ ಕಾಲ ಈ ಒಂದು ಆ, ತರಬೇತಿ ಕಾರ್ಯಾಗಾರ ನಡೀತಾ ಇದೆ. ಅದರ ಸದುಪಯೋಗ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇದ್ದೀನಿ. ಅದಾದ ನಂತರ ಶ- ಹಬ್ಬದ ದಿನನೂ ಈ ಒಂದು ಕಾರ್ಯಕ್ರಮವನ್ನು, ಯುಗಾದಿ ಹಬ್ಬದ ದಿನನೂ ಕೋಚಿಂಗ್ ಕ್ಲಾಸಸ್ ನಡೆಯುತ್ತೆ. ಭಾನುವಾರ ಸಮೇತ ಕ್ಲಾಸಸ್ ನಡೆಯುತ್ತೆ sir.
C E T NEET ಅನ್ನೋದೇ ಎಲ್ರಿಗೂ ಗೊತ್ತಿದೆ, ಅದು ಬಹಳ ಖರ್ಚಿನಿಂದ ಕೂಡ್ಕೊಂಡಿರುವಂತಹ ಒಂದು ಕೆಲಸ. ಫಿಸಿಕ್ಸು, ಕೆಮಿಸ್ಟ್ರಿ, ಬಯಾಲಜಿ ಅನ್ನೋದೇ ಆ ಪ್ರೊಫೆಸರ್ಗಳು ಬಂದು ಪಾಠ ಮಾಡಬೇಕು ಅಂತಂದರೆ ಅದರ ಖರ್ಚು ವೆಚ್ಚಗಳನ್ನ ನಿಭಾಯಿಸೋದೇ ಬಹಳ ಕಷ್ಟ. ನಮ್ಮ ಎಲ್ಲರ ಅಚ್ಚುಮೆಚ್ಚಿನ ಚಿಕ್ಕಬಳ್ಳಾಪುರದ ಶಾಸಕರಾದಂಥ ಪ್ರದೀಪ್ ಈಶ್ವರ್ ಸರ್ ಅವರಿಗೆ ಬಡವರ ಬಗ್ಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಅವರ ಬಡತನ ಅನುಭವಗಳೇ ಇದಕ್ಕೆಲ್ಲ ಸಾಕ್ಷಿ. ಯಾರು ಬಡವರಿದಾರೋ ಲಕ್ಷಾಂತರ ರೂಪಾಯಿಗಳನ್ನ ಕಟ್ಟಿ ಪ್ರತಿಷ್ಠಿತ ಸಂಸ್ಥೆಗಳಲ್ಲಿ ಹೋಗಿ ಎಜುಕೇಷನ್ನ ಪಡ್ಕೊಳ್ಳೋದು ಇವತ್ತಿನ ದಿವಸ ಅಸಾಧ್ಯವಾದಂತಹ ಸಂಗತಿ. ಅಂಥದ್ದನ್ನು ಮನಗಂಡಂತಹ ಶಾಸಕರು, ನಾವು ಲೆಕ್ಚರರ್ಸ್ ಆಗಿ ಭಾಳ ನೋಡ್ತಾ ಇದ್ದೀವಿ, ಎಲ್ಲ ಕಡೆ ಫೀಸಸ್ ಕೂಡ ನೋಡ್ತಾ ಇದ್ದೀವಿ. But C E T NEET ಅನ್ನೋದು ಫ್ರೀ ಅಂತ ನಾವೆಲ್ಲೂ ಕೇಳೇ ಇಲ್ಲ, ಎಲ್ಲೂ ನೋಡೂ ಇಲ್ಲ. ಯಾಕೆಂತಂದ್ರೆ ಅದರ ಖರ್ಚು ವೆಚ್ಚಗಳು ಅನ್ನೋದು ಅಷ್ಟು ದೊಡ್ಡ ಮಟ್ಟಿಗೆ ಇರುತ್ತೆ. ಎಲ್ಲರಿಗೂ ಉಪಯೋಗ ಆಗಲಿ ಅಂತ ಹೇಳಿ ಸೊ ಸುದೀರ್ಘವಾಗಿ ಒಂದು ಒನ್ ಮಂತ್ಗಳ ಕಾಲ ಭಾನುವಾರಗಳ ಸಮೇತ, ಹಬ್ಬಗಳು ಹರಿದಿನಗಳ ಸಮೇತ ಅವರು ಕ್ರಾಶ್ ಕೋರ್ಸ್ನ ನೀಡ್ತಾ ಇರೋದೇ ಇಲ್ಲಿರುವಂತಹ ಚಿಕ್ಕಬಳ್ಳಾಪುರದ ಎಲ್ಲ ವಿದ್ಯಾರ್ಥಿಗಳ ಸೌಭಾಗ್ಯ. ಅವರು ಬೆಳಿಗ್ಗೆನೆ ಇನ್ನೊಂದು ವಿಷಯ ಗೊತ್ತಾಯ್ತು ನನಗೆ, ಚಿಕ್ಕಬಳ್ಳಾಪುರ ತಾಲೂಕೆ ಅಲ್ಲ, ಯಾವುದೇ ಬಡ ಮಕ್ಕಳಿದ್ರು ಅವ್ರು ಬಂದರೆ ಎಜುಕೇಶನ್ನ ಕೊಡಿ ಅನ್ನೋ ಮಾತನ್ನ ಹೇಳಿ ಕಳಿಸಿದ್ದಾರೆ. ನಿಜವಾಗ್ಲೂ ಪ್ರದೀಪ್ ಸರ್ ಅವರಿಗೆ ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಸೊ ಯಾರೇ ಬೇಕು ಅಂತಂದ್ರೂ ಈ C E T NEET ಕೋಚಿಂಗ್ನ ತಗೊಂಡು ಅವರ ಜೀವನದಲ್ಲಿ ಏನು ಮುಖ್ಯ ಉದ್ದೇಶಗಳಿದೆ, ಏನು ಜೀವನದಲ್ಲಿ ಅವರ ಸಾಧನೆಗಳಿದೆ ಮಾಡ್ಕೊಳ್ಳೋದಕ್ಕೆ ಇದು ತುಂಬ ಅನುಕೂಲ ಆಗುತ್ತೆ. ಸೊ ವಿದ್ಯಾರ್ಥಿಗಳ ಪರವಾಗಿ, ಎಲ್ಲರ ಪರವಾಗಿ ಪ್ರದೀಪ್ ಈಶ್ವರ್ ಸರ್ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಸರ್, ನಿಮ್ಮ ಸೇವೆ ಇದು ಸದಾಕಾಲ ಉಳಿಯುತ್ತೆ.
ಮುಂದಿನ ಜನರೇಷನ್ ಅಂತ ಏನು ಕರಿತೀವಿ, ಅವರಿಗೆ ನೀವು ದೊಡ್ಡ ಇನ್ಸ್ಪಿರೇಷನ್. ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿ ಅಂತ ಕೇಳಿದ್ವಿ, ಈ ಕಣ್ಣಾರೆ ನೋಡ್ತಿದ್ದೀವಿ. ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.